ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಫೈನಾನ್ಷಿಯಲ್ ಇಯರ್ ನಲ್ಲಿ ನೀವು ಲಾಸ್ಟ್ ಡೇ ಟ್ರೇಡ್ ಮಾಡ್ತಾ ಇದ್ದೀರಿ. ಅದು ಗುರುವಾರ ದಿನ. ನಿಫ್ಟಿ ಎಕ್ಸ್ಪೈರಿ ಕೂಡ ಅದ ಅಂಡ್ BANK NIFTY ಮತ್ತೆ ಫಿನ್ ನಿಫ್ಟಿ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಈ ವರ್ಷದಲ್ಲಿ ಏನೇನಾಯ್ತು ಅದರ ಬಗ್ಗೆ ಬಹಳಷ್ಟು ಜನರಿಗೆ ಪ್ರಾಫಿಟ್ ಆಗಿರ್ಬೋದು, ಲಾಸ್ ಆಗಿರ್ಬೋದು. But this financial year end, okay, March thirty first ಆಗುತ್ತೆ. But as of now as a traders ನಮಗೆ ಟ್ವೆಂಟಿ ಏಟ್ ಮಾರ್ಚ್ ಇದು ಲಾಸ್ಟ್ ಡೇ ಇದೆ. Okay, so first of all first ನಿಫ್ಟಿಯಿಂದ ಶುರು ಮಾಡೋಣ. ಏನೇನ್ ಡಿಸ್ಕಷನ್ ಮಾಡಿದ್ವಿ, ಏನೇನ್ ಆಯ್ತು ಎಂತ, ನಾವೇನ್ ರೈಟ್ ಇದೀವಾ ರಾಂಗ್ ಇದೀವಾ ನೋಡ್ಕೋಣ. So first of all first ನಾನು ಏನ್ ಡಿಸ್ಕಷನ್ ಮಾಡಿದೆ, see here twenty two thousand one thirty to one fifty level ಒಂದು ಡಿಸ್ಕಷನ್ ಮಾಡಿದ್ದೆ. See here this one. So market ನಾನು ನಿಮಗೆ ಅವಕಾಶ ಕೊಟ್ನಾ, let see here. Yes, ಕೊಟ್ನಾ ಇಲ್ವಾ ನೀವೇ ನೋಡ್ಕೊಳ್ರಿ, ಆಮೇಲೆ ನಿಮ್ಗೆ ಗೊತ್ತಾಗ್ತದೆ whether we are running right or not. So twenty two thousand ವರೆಗೂ ಒನ್ ಥರ್ಟಿ ಮೇಲೆಗಡೆ ಮಾರ್ಕೆಟ್ ಬ್ರೇಕ್ಔಟ್ ಆದ್ಮೇಲೆ ನಿಮ್ಗೆ ಅರೌಂಡ್ ಒಂದು ಫಿಫ್ಟಿ ಪಾಯಿಂಟ್ಸ್ ಅದು ಮೂಮೆಂಟ್ ಆಗಿದ್ದಾನೆ. Around hundred and twenty five ಹಿಡಿದ್ರೆ ಒಂದು ಒನ್ ಸೆವೆಂಟಿ ಫೈವ್ ಒನ್ ಏಯ್ಟಿ ವರೆಗೂ ಹೋಗಿದ್ದಾನೆ. ಸೊ ಎನಿವೇ ಅಟ್ ಲೀಸ್ಟ್ ನೀವು ಇದನ್ನ ಬ್ರೇಕ್ಔಟ್ ನಾದ್ರೂ ಹೋಲ್ಡ್ ಮಾಡಿದ್ರೆ ಅಥವಾ ಕ್ಯಾಚ್ ಮಾಡಿದ್ರೆ you had have gone at least forty points ನಲ್ಲಿ ಗಳಿಸಿದ್ದೀರಿ. ಸೊ ಮಧ್ಯಾಹ್ನದ ಒಳಗೆ ನಿಮಗೆ ಇನ್ನೊಂದು ನಾನು ಪೋಸ್ಟ್ ಮಾಡಿದೆ ಏನಪ್ಪಾ ಅಂದ್ರೆ, ಇಂಪಾರ್ಟೆಂಟ್ ಆಗಿ ಮಾರ್ಕೆಟ್ ಏನಾದ್ರೂ ಈ ಲೆವೆಲ್ ಅರ್ಲಿಯರ್ ಲೆವೆಲ್ ಅನ್ನ, ಓಕೆ, ಈ level twenty two one eighty level ಮೇಲ್ಗಡೆ ಮಾರ್ಕೆಟ್ ನಿಂತ್ಕೊಳ್ತಿದೆಪ್ಪ ಅಂದ್ರೆ then market higher low ಮಾಡಿದ್ರೆ ಮೊಮೆಂಟಮ್ ಆಗಬಹುದು, ಇಲ್ಲ market side ways to negative ಹೋಗುವಂತ ಡಿಸ್ಕಷನ್ ಮಾಡಿದ್ವಿ. The second was done sir, market sideways to negative ಹೋಯ್ತು. ಇಲ್ಲಿ ನಿಮ್ ಟ್ರೇಡ್ ಸಿಗ್ತಾ ಇತ್ತಾ? ಎಸ್ ಸರ್, ಸಿಗ್ತಾ ಇತ್ತು. ನೀವು ಆಪ್ಷನ್ ಸೆಲ್ಲಿಂಗ್ ಯೂಸ್ ಮಾಡ್ಕೋಬಹುದಿತ್ತು. ಓಕೆ, ಆಪ್ಷನ್ ಬೈಯಿಂಗ್ ಅನ್ನೋದು ಅಷ್ಟು ಈಸಿ ಇರ್ಲಿಲ್ಲ, because market ನಲ್ಲಿ ಇವತ್ತು ಬ್ರೇಕ್ ಡೌನ್ ರೀತಿ ಸಿಗ್ತಾ ಇರಲಿಲ್ಲ, ಸ್ಮೂತ್ ಆಗಿ ಬೀಳ್ತಾ ಇದ್ದ. So that is why first one. Okay, ಇಲ್ಲಿ ಬ್ರೇಕ್ ಡೌನ್ ಆದ ಆಮೇಲೆ ಸ್ಪೀಡ್ ಆಗಿ ಬಿದ್ದ, that was a opportunity. But ಇಲ್ಲಿ ನೋಡ್ಕೊಂಡ್ರೆ ಒಂದು ಆಂಗಲ್ ನಲ್ಲಿ ಇದೊಂದು ಡಬಲ್ ಟಾಪ್ ಆಗಿತ್ತು, M pattern, okay, break down, retest and momentum. ಇದನ್ನ ನೀವು ಕ್ಯಾಚ್ ಮಾಡಿದ್ರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನೇನ್ ಮಾಡಿದೆ, ಆಪ್ಷನ್ ಸೆಲ್ಲಿಂಗ್ಸ್ನೇ ಜಾಸ್ತಿ ಪ್ರಿಫರ್ ಮಾಡಿದ್ದೀನಿ ಈ ದಿನ, ಮತ್ತು ನಾಳೆ ಕೂಡ ಆಪ್ಷನ್ ಸೆಲ್ಲಿಂಗ್ನೇ ಪ್ರಿಫರ್ ಮಾಡ್ತೀನಿ. Because expiry ಇರೋದ್ರಿಂದ ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ಯೂಶಲಿ ಮಾರ್ಕೆಟ್ ನಲ್ಲಿ ಮೊಮೆಂಟಮ್ ಹೆಚ್ಚು ಕಡಿಮೆ ಆಗೋದಿರೋದಿಲ್ಲ. Even see Bank Nifty forty six thousand eight hundred call put sell ಮಾಡ್ಕೊಂಡಿದೆ. ಇದು ಒಂದು ವಾರದ ಕತೆ ಸರ್. ಅಟ್ ಹೋಲ್ಡೆಡ್ ಫಾರ್ ಒಂದು ವಾರ. ಓಕೆ, ಅಂದ್ರೆ ಟೋಟಲಿ ಹೋದ ವಾರ ಮೂರ್ ದಿನ ರಜೆ ಕೂಡ ಇತ್ತು. And market exactly forty six thousand eight fifty one close ಆಗಿದ್ದಾನೆ. So forty six eight hundred straddle was work very well. ಅದಕ್ಕೆ ಹೆಜ್ ಕೊಟ್ಬಿಟ್ಟೆ ಆಮೇಲೆ ಇವತ್ತು totally so market was completely in a good profits. So ತಿಳ್ಕೊಳ್ರಿ market ನಿಮ್ಗೆ ಯಾವ ರೀತಿ ನಿಮಗೆ ಇಫೆಕ್ಟ್ ಕೊಡ್ತದೆ ಅಂತೇಳಿ. ಸೊ ಎನಿವೇ ನಿಫ್ಟಿ ಒಳಗಡೆ ನೋಡಿದಿರಿ, ನಾವೇನೇನು ಡಿಸ್ಕಷನ್ ಮಾಡಿದ್ರೊಳಗೆ ಒಂದು ಪಾಸಿಬಿಲಿಟಿ ಅಂಡ್ ಎರಡನೇ ಪಾಸಿಬಿಲಿಟಿ ಎರಡೂ ವರ್ಕ್ ಆಗಿದೆ. ಸೊ ನಾಳೆ ಮಂತ್ಲಿ ಎಕ್ಸ್ಪೈರಿ ಇದೆ ಮತ್ತು ಇಯರ್ಲಿ ಎಕ್ಸ್ಪೈರಿ ಕೂಡ ಹೌದು, because ಈ financial year and last date, okay, that twenty eight third twenty twenty four, because ಶುಕ್ರವಾರ ರಜೆ ಇದೆ. ಸೊ ಫಸ್ಟ್ ಆಲ್ ಫಸ್ಟ್ ನಾ ಏನ್ ಮಾಡ್ತೀನಿ, ಮೂವಿಂಗ್ ಎವರೇಜ್ ಕ್ಲಿಕ್ ಮಾಡಿದ್ರೆ ಸಿ ಇವತ್ತು ಕೂಡ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ನ ಮಾರ್ಕೆಟ್ ಏನ್ ಮಾಡಿದೆ, ರಿಜೆಕ್ಟ್ ಮಾಡಿ ಕೆಳಗಡೆ ಬಂದಿದ್ದಾನೆ. ಯಾವ್ದಪ್ಪ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಅಂದ್ರೆ twenty to one fifty eight level.
ಫೈನ್. ಕೆಳಗಡೆ twenty one nine forty eight is going to major pillar, ಅಂದ್ರೆ ಮೇಜರ್ ಸ್ಟ್ರಾಂಗ್ ಸಪೋರ್ಟ್ ಇದೆ. ಫೈನ್, ಒಂದಂತೂ ಗೊತ್ತಾಗ್ತದೆ. ಸೊ ಮಾರ್ಕೆಟ್ ನಾಳೆ ಮೊಮೆಂಟಮ್ ಆಗ್ಬೋದಾ, ಲಾಸ್ಟ್ ಡೇ ಏನಾದ್ರು ಹೀರೋ ಜೀರೋ ರೀತಿ ಕೊಡ್ಬೋದಾ ಅನ್ನೋ ಎಂತ ಪಾಯಿಂಟ್ ಎಲ್ಲ ನೋಡ್ಕೋಣ. ಒನ್ ಅವರ್ ಬಂದ್ರಿ. ಸೊ ಒನ್ ಅವರ್ ಬಂದ್ರೆ ಸ್ಪೆಷಲಿ ಮಾರ್ಕೆಟ್ ನಲ್ಲಿ ಇದೆಲ್ಲ ಡ್ರಾಯಿಂಗ್ಸ್ ಬಂದಿದಲ್ಲ, ಎಲ್ಲ ಕ್ಲೀನ್ ಮಾಡ್ತೀನಿ ಇವತ್ತು. ಕ್ಲೀನ್ ಮಾಡ್ಬಿಟ್ಟು ನಿಮ್ ಮುಂದೆ ಡ್ರಾ ಮಾಡ್ತೀನಿ, so that you can understand the concept of options, like resistance ಮತ್ತು ಸಪೋರ್ಟ್ ಹೆಂಗ್ ರೀತಿ ಡ್ರಾ ಮಾಡ್ತೀರಿ ಅಂತೇಳಿ. ಸೊ ರೀಸೆಂಟ್ ಆಗಿ ಮಾರ್ಕೆಟ್ ಎಲ್ಲಿಂದ ರಿಜೆಕ್ಷನ್ ಆಗ್ತಾ ಇದೆ ಈ ಜಾಗ ನೋಡ್ಕೊಡ್ರಿ. ರೀಸೆಂಟ್ ಆಗಿ ಎಷ್ಟೋ ಸಲ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಆಗಿದ್ದಾನೆ, ಓಕೆ, ಇಲ್ಲಿಂದ ರಿಜೆಕ್ಷನ್ ಆಗಿದೆ, ಇವತ್ತು ಕೂಡ ಇಲ್ಲಿಂದ ರಿಜೆಕ್ಷನ್ ಆಗಿದೆ. ಯಾವ ಲೆವೆಲ್ ಅಪ್ಪ ಸರ್ ಇದು ರಿಜೆಕ್ಷನ್ ಆಗ್ತಾ ಇರೋದು? Twenty two thousand two hundred level ಅಂತ ತಿಳ್ಕೊಡ್ರಿ. ಹೆಚ್ಚು ಕಮ್ಮಿ twenty two two hundred level, one eighty to two hundred ಅಂತ ತಿಳ್ಕೊಟ್ರು ಅಡ್ಡಿ ಇಲ್ಲ. This level is a rejection level ಆಗಿದೆ. ಫೈನ್, ಓಕೆ, ಇದು ಮೇಜರ್ ರಿಜೆಕ್ಷನ್ ಆಯ್ತಾ. ಇದ್ರ ಬಿಟ್ರೆ ಮಾರ್ಕೆಟ್ ಮತ್ತೆಲ್ಲಿ ಹೋಗ್ಬೋದು, ಮತ್ತೆ ಹೈಯೆಸ್ಟ್ ರಿಜೆಕ್ಷನ್ ಎಲ್ಲಿರ್ಬೋದು ಅಂದ್ರೆ this is what you can see. Okay, twenty two thousand three hundred and ಚಿಲ್ಲರೆ ಫಿಫ್ಟಿ ಅದು ಕಾಣ್ಬೋದು. ಓಕೆ, ಮತ್ತೆ ಇನ್ ಕೇಸ್ ಕೆಳಗಡೆ ಸರ್ ಹೈಯೆಸ್ಟ್ ಸಪೋರ್ಟ್ ಎಲ್ಲಿ ಕಾಣ್ಬೋದು ನಿಮಗೆ? ಸೊ ಮಾರ್ಕೆಟ್ ನಲ್ಲಿ ನೋಡ್ಕೊಳ್ರಿ, ಇದು ಮೇಜರ್ ಲೆವೆಲ್ ಸಪೋರ್ಟ್ ಇದೆ. This one, this one, this one, this one, see twenty one thousand nine hundred fifty ಅಥವಾ ಟ್ವೆಂಟಿ ಟೂ ತೌಸಂಡ್ ಅಂದ್ರೂ ಅಡ್ಡಿ ಇಲ್ಲ. Okay, twenty one nine fifty level major support resistance draw ಮಾಡ್ಕೊಂಡಿದ್ದೀರಿ ಈಗ. ಫೈನಾ, ಅಂಡರ್ಸ್ಟ್ಯಾಂಡಿಂಗ್ ಇದೆ, ಕರೆಕ್ಟ್ ಆಗಿದೆ, ಫೈನ್. ಇನ್ ಕೇಸ್ ನಾಳೆ ಮಾರ್ಕೆಟ್ ನಿಮಗೆ opening twenty two thousand two hundred ಅಥವಾ twenty two one fifty one seventy level trade ಮಾಡ್ತಾ ಇದೆ ಅಂದ್ರೆ ಆದಷ್ಟು ಮಾರ್ಕೆಟ್ ಏನಾಗುತ್ತೆ, ಸೈಡ್ ವೇ ಆಗ್ಲಿಕ್ಕೆ ಟ್ರೈ ಮಾಡ್ತಾನೆ. But in case twenty two two hundred ಅನ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದಾನೆ, ಹೈಯರ್ ಲೋ ಮಾಡಿದಾನೆ, then market ನಮಗೆ ರೆಡಿ ಇದೆ twenty two three hundred to three fifty ವರೆಗೂ ಕರ್ಕೊಂಡು ಹೋಗ್ತಾನೆ. ರೆಡಿ? ಓಕೆ, ಮಾರ್ಕೆಟ್ ನಮಗೆ ಈ ರೀತಿ ಹೋಗ್ಬೋದು, ಕ್ಲಿಯರ್ ಇರಲಿ. ಇನ್ ಕೇಸ್ ಗ್ಯಾಪ್ ಅಪ್ ಆದ್ರೆ twenty two thousand two hundred ಮೇಲೆ ಕಡೆ ಅಂದ್ರೆ ಇವತ್ತು ಒನ್ ಫೋರ್ಟಿ ಸೆವೆನ್ ಒಂದು ಐವತ್ತು ಅರವತ್ತು ಪಾಯಿಂಟ್ ಗ್ಯಾಪ್ ಅಪ್ ಆಗಿದ್ದಾನಪ್ಪ, ಹೈಯರ್ ಲೋ ಮಾಡ್ತಾ ಇದ್ದಾನೆ, then you can take a position for twenty two three hundred to three fifty level, right? Okay, ನಾನೀಗ ಏನ್ ಮಾಡ್ತೀನಿ, ಸ್ವಲ್ಪ ಸ್ಮಾಲ್ ಟೈಮ್ ಫ್ರೇಮ್ ಬರ್ತೀನಿ, ಹದಿನೈದು ನಿಮಿಷಕ್ಕೆ ಬರ್ತೀನಿ. ಸೊ ಹದಿನೈದು ನಿಮಿಷ ಬಂದ್ಬಿಟ್ರೆ ಒಂದು ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದಾ and like see this one is ರೈಟಾ. ಕ್ರೂಡ್ ಆಗಿದ್ರು ಕೂಡ ಎಕ್ಸಾಕ್ಟ್ಲಿ ಆಗ್ಲಿಕ್ಕೆ ಟ್ರೈ ಮಾಡ್ತೇನೆ, ಎಕ್ಸಾಕ್ಟ್ ಇದೆ, ಫೈನ್. ಮಾರ್ಕೆಟ್ ನಲ್ಲಿ ಒಂದು ಇದೇನಿದೆಪ್ಪ, ಇದೊಂದು ರಿಜೆಕ್ಷನ್ ಇದೆ, ಇದೊಂದು ರಿಜೆಕ್ಷನ್ ಇದೆ. ಮಾರ್ಕೆಟ್ ಇಲ್ಲಿ ಪ್ರತಿ ಸಲ ಹೈಯರ್ ಲೋನ ಮಾಡ್ತಾ ಇದ್ದಾನೆ. So there is highest possibility ಏನಪ್ಪಾ ಅಂದ್ರೆ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಈ ಬ್ರೀಚ್ ಆಗಿ ಒಂದು ಕ್ಯಾಂಡಲ್ ಗ್ರೀನ್ ಮಾಡಿದ್ರೆ there is a momentum. Okay, ಒಂದು ವೇ ಆಫ್ ಥಿಂಕಿಂಗ್. ಇಲ್ಲ ಮಾರ್ಕೆಟ್ ನಿಮಗೆ ಈ ಟ್ರೆಂಡ್ ಲೈನ್ ಅನ್ನ ಅಂದ್ರೆ twenty two one twenty five level ಏನದಲ್ಲ, ಇದನ್ನ ಬ್ರೇಕ್ ಡೌನ್ ಮಾಡೋದಂದ್ರೆ ಸೈಡ್ ವೇಸ್ ಟು ನೆಗೆಟಿವ್ ಅಂತ ಥಿಂಕ್ ಮಾಡ್ತೀರಿ. Because round number ಬರೋದು twenty two thousand level, market ಅಲ್ಲಿ ಬಂದು ಈ ಮಂತ್ಲಿ ಎಕ್ಸ್ಪೈರಿ ಮಾಡಬಹುದು. ಓಕೆ, ಈ ಫೈನಾನ್ಷಿಯಲ್ ಇಯರ್ ಎಕ್ಸ್ಪೈರಿ ಮಾಡಬಹುದು ಅಂತ ಚಾನ್ಸ್ ಇದೆ. Be careful here.
ಓಕೆ, ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿಬಿಟ್ಟಿದ್ದಾನೆ sir, twenty two thousand open ಆಗಿದ್ದಾನೆ ಈಗ ನೂರ ಐವತ್ತು ಪಾಯಿಂಟ್ ಗ್ಯಾಪ್ ಡೌನ್. ಅವಾಗ ಏನಾಗುತ್ತೆ ಅಂದ್ರೆ obviously sir market multiple times ನಲ್ಲಿ ಸಪೋರ್ಟ್ ತಗೊಂಡು ತಗೊಂಡು ಕುತ್ಕೊಂಡಿದ್ದಾನಲ್ಲ, ಸೈಡ್ ವೇಸ್ ಟು ಪಾಸಿಟಿವ್ ಮಾಡ್ಲಿಕ್ಕೆ ನೋಡ್ತಾನೆ ಅಥವಾ ಸೈಡ್ ವೇ ಮಾಡ್ಲಿಕ್ಕೆ ನೋಡ್ತಾನೆ ಪೂರ್ಣವಾಗಿ. ಅವಾಗ ಏನ್ ಮಾಡ್ತೀರಂದ್ರೆ better is to go for straddle sir. Twenty two thousand call ಅಥವಾ ಪುಟ್ ಎರಡನ್ನೂ ಸೆಲ್ ಮಾಡ್ತೀರಿ, ಮೇಲ್ಗಡೆ ನೂರು ಪಾಯಿಂಟ್ ಕೆಳಗಡೆ ನೂರು ಪಾಯಿಂಟ್ ಹೆಜ್ಜನ್ ತಗೊಂಡ್ರೆ ಐರನ್ ಫ್ಲೈ ಅಂತೂ ಕ್ರಿಯೇಟ್ ಆಗೇ ಹೋಗ್ತದ. ಸೊ ಹತ್ರ ಹತ್ರ ಒಂದು ನಲವತ್ತು ಸಾವಿರ ಖರ್ಚು ಮಾಡ್ತೀರಿ ಒಂದು ಲಾಟ್ ಅಥವಾ ಒಂದು ಜೋಡಿಗೆ ನೀವು ಖರ್ಚು ಮಾಡ್ಲಿಕ್ಕೆ, ವರ್ಕ್ ಮಾಡ್ಲಿಕ್ಕೆ. That is a very easy way. Otherwise ನಿಮಗೆ ಓಪನಿಂಗ್ ನ sir exactly twenty two one sixty ಅನ್ನೋ ಸಿಕ್ಕಿದ್ದಾನೆ. ಓಕೆ, ಹಿಂಗೆ ಇಲ್ಲಿ ಓಪನ್ ಆಗಿದ್ದಾನೆ. ಸೊ ಇಲ್ಲಿ ಮೇಜರ್ ರೆಸಿಸ್ಟೆನ್ಸ್ ನಮ್ಗೆ ಗೊತ್ತಿದೆ. ಓಕೆನಾ? ಅವಾಗ ಏನ್ ಮಾಡ್ತೀರಿ, ಇಲ್ಲಿ ಸೆಲ್ಲಿಂಗ್ ಆಗ್ತಾ ಇದೆ ಅಂದ್ರೆ ಮಾರ್ಕೆಟ್ ಟೈಮ್ ಪಾಸ್ ಮಾಡ್ತಾನೆ, ಮಾಡಿ ಮಾಡಿ ಮಾಡಿಬಿಟ್ಟು ಇದನ್ನ ಇವತ್ತಿನ ಲೋ ಬ್ರೇಕ್ ಆಗ್ತಿರುವಾಗ ಒಂದು ಸ್ಮಾಲ್ ಆಗಿ ರೆಡ್ ಕ್ಯಾಂಡಲ್ ಮಾಡ್ದ. ಸ್ಮಾಲ್ ಅಂದ್ರೂ ಕೂಡ ಒಂದು ಒಂದು ಎಕ್ಸಾಂಪಲ್ ನಾರ್ಮಲ್ ರೆಡ್ ಕ್ಯಾಂಡಲ್ ರೀತಿ ಮಾಡ್ಬೇಕು. ನಾರ್ಮಲ್ ರೆಡ್ ಕ್ಯಾಂಡಲ್ ಅಂದ್ರೆ ಈ ನೋಡಿ ಈ ರೀತಿ ಇರ್ಬೇಕು ಅಥವಾ ಈ ರೀತಿ ಇದ್ರೆ ಓಕೆ. ಓಕೆ, ಅವಾಗ ಬ್ರೇಕ್ ಡೌನ್ ಮಾಡುವಾಗ ಎಂಟ್ರಿ ತಗೊಳ್ತೀರಿ, ಸ್ಮಾಲ್ ಎಸ್ ಎಲ್ ಇಡ್ತೀರಿ, ಆಮೇಲೆ ಟಾರ್ಗೆಟ್ ಏನ್ ಮಾಡ್ತೀರಿ, twenty two thousand forty and twenty two thousand ಲೆವೆಲ್ಗಳಿಗೆ trade ಮಾಡ್ಲಿಕ್ಕೆ ರೆಡಿ ಇದ್ದೀರಿ. ಫೈನ್. ಇಲ್ಲ easy way is to break this one, easy way. Flat ಅಲ್ಲಿ ಎರಡು ಕಡೆ ನಿಮ್ಗೆ ಚಾನ್ಸ್ ಇದೆ, ಬಿ ಕೇರ್ಫುಲ್ here. ಇಲ್ಲಿ ಗ್ಯಾಪ್ ಅಪ್ ನೋಡ್ಕೊಂಡಿದೀವಿ, ಗ್ಯಾಪ್ ಡೌನ್ ಕೂಡ ನೋಡ್ಕೊಂಡಿದೀವಿ. Fine. So in case abnormal gap up ಆದ ಟ್ವೆಂಟಿ ಟೂ ತೌಸಂಡ್ ಟೂ ಏಯ್ಟಿನೋ twenty two thousand three hundred open ಆದ ಅರೌಂಡ್ ಒಂದು ನೂರ ಐವತ್ತು ಪಾಯಿಂಟ್ ಗ್ಯಾಪ್ ಅಪ್. ಅವಾಗ ಏನ್ ಮಾಡ್ತೀರಿ, immediately twenty two three fifty ಅಂತ ರಿಜೆಕ್ಷನ್ ಇದೆ. ನಮಗೆ best way of trading setup ಸಿಗೋದು ಈ ಜಾಗ twenty two two hundred level. Market in case ಏನಾದ್ರು ಅಬ್ನಾರ್ಮಲ್ ಗ್ಯಾಪ್ ಅಪ್ ಮಾಡ್ದ ಅಂತ ಕೊಟ್ಟರೆ ಟ್ವೆಂಟಿ ಟು ಟೂ ಏಯ್ಟಿ ವರೆಗೂ ಓಪನ್ ಆಗಿ ಇಲ್ಲಿ ರೆಡ್ ಕ್ಯಾಂಡಲ್ ಮಾಡ್ತಾನೆ, ಸ್ಮೂತ್ ಆಗಿ ಇಲ್ಲಿ ಬಂದು ಟೈಮ್ ಪಾಸ್ ಮಾಡ್ತಾನೆ. ನೀವು ಇಲ್ಲಿ ಬಂದಾಗ ಅಪಾರ್ಚುನಿಟಿ ಹುಡುಕ್ಲಿಕ್ಕೆ ಟ್ರೈ ಮಾಡ್ತೀರಿ. ಫೈನಾ. ಹೈಯರ್ ಲೋ ಮಾಡಿದ್ರೆ ನೀವೇನ್ ಮಾಡ್ತೀರಿ, ಇಲ್ಲಿ ನಿಮ್ಮ ಆಪ್ಷನ್ಸ್ ಬಿಲ್ಟಪ್ ಶುರು ಮಾಡ್ತೀರಿ. Then we can go for a next level. So in case ನಾಳೆ ಆಪ್ಷನ್ ಬೈಯಿಂಗ್ ಮಾಡ್ಬೇಕಲ್ಲ ಸರ್, ಈಸಿ ಇದೆಯಾ? Not so easy sir. Why? Because ನೀವು ನೆಕ್ಸ್ಟ್ ವೀಕ್ ಆಪ್ಷನ್ಸ್ ಬೈಯಿಂಗ್ ಮಾಡ್ತೀನಿ ಅಂದ್ರೂ ಕೂಡ ಶುಕ್ರವಾರ, ಶನಿವಾರ, ರವಿವಾರ ಮೂರ್ ದಿನ ರಜೆ ಇದೆ. ಸೊ ಅದ್ರದ್ದು ಕೂಡ ಸ್ವಲ್ಪ ಡಿಕೆ ಪ್ರಾಬ್ಲಮ್ ಇರ್ತದೆ. ಸೊ ನಾನು ನಿಮ್ಗೆ ಏನ್ ಮಾಡ್ತೀನಿ, ಆಪ್ಷನ್ಸ್ ಬೈಯಿಂಗ್ ಮಾಡ್ಬೇಕಂದ್ರೆ you can go delta point six to point eight ಇರೋ ಡೆಲ್ಟಾನ ಬೈ ಮಾಡಿ ಅಂತ ಬಹಳ ಸಲ ಹೇಳ್ತೀನಿ. ಆದ್ರೂ ಜನ ಓ ಟಿ ಎಂ ಆಪ್ಷನ್ಸೇ ಬೈ ಬೈ ಮಾಡ್ತಾರೆ, ಮತ್ತೆ ಫೋನ್ ಹಚ್ಚಿ ಸರ್ ಏನ್ ಮಾಡೋದು ಅಂತ ಕ್ವಶನ್ ಮಾಡ್ತಾರೆ. Don't do it sir. O T M options ಮಾಡೋದಾದ್ರೆ ಏನಿದೆ, ಇಂಥ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ ಏನಿದೆ ಅಂತೇಳಿ. ಸೊ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ನಿಮ್ಗೆ ಇಲ್ಲಿ ಎಕ್ಸಿಕ್ಯೂಷನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ better ways to go for bull call spread ಮಾಡಿ. ಫೈನಾ. ಮಾರ್ಕೆಟ್ ಅಂತೂ ಪೂರ್ಣವಾಗಿ ಆಲ್ಮೋಸ್ಟ್ ಟರ್ನ್ ಆದಂಗಿದೆ. Because ನೀನೇ ನಾವು ಡಿಸ್ಕಷನ್ ಮಾಡಿದ್ದೆ, ರಿಲಯನ್ಸ್ ಕೆಳಗಡೆ ಹೋಗ್ತಾ ಇದೆ and even H D F C bank ಕೆಳಗಡೆ ಹೋಗ್ತಾ ಅಂತ ತಿಳ್ಕೊಂಡಿದ್ವಿ. ಇವಾಗ ಸಡನ್ ಆಗಿ ರಿವರ್ಸ್ ನೋಡಿ ಸರ್, ಸಡನ್ಲಿ ರಿವರ್ಸಲ್.
ಸೊ ಈಗ ಮಾರ್ಕೆಟ್ ಡೈನಾಮಿಕಲಿ ಚೇಂಜ್ ಆಗ್ತಾ ಇದೆ. ಈಗ ನಾವು ಅನಿಸಿಕೆ ಏನಾಗಿದೆ ಅದಕ್ಕಿಂತ ಹೆಚ್ಚಿಂದ ಚೇಂಜ್ ಆಗಿದೆ. Even H D F C bank you can look at here. Okay, break down ಆಗಿ ಕೆಳಗಡೆ ಹೋಗ್ಬೇಕಾಗಿತ್ತು. See, market completely gone up side. In case market ಇವತ್ತಿನ ಲೋ ಏನೋ ಬ್ರೇಕ್ ಮಾಡಿದ್ರೆ, ಲೋವರ್ ಹೈ ಮಾಡಿದ್ರೆ it could have gone down side. ನೀವು ಆ ರೀತಿ ಥಿಂಕ್ ಮಾಡಿದ್ರೆ ಆಗುತ್ತೆ. ಫೈನ್. ನಿಫ್ಟಿ is ನ ಬಹಳ ನಮಗೆ ಒತ್ತು ಕೊಡ್ತಾ ಇದ್ದೀನಿ because ನಾಳೆ ಇದರದ್ದು ಎಕ್ಸ್ಪೈರಿ ಇದೆ. So first of all understand ಮಾಡ್ಕೊಂಡಿದ್ದೀರಿ, gap up, gap down, flat, everything. So option chain ನೋಡಿ ಸರ್, ಡೀಟೇಲ್ ಅನಾಲಿಸಿಸ್ ಮಾಡ್ಲಿಕ್ಕೆ easy. Twenty two thousand one hundred level one thirty eight, twenty two thousand one forty eight. So both are very strong. ಕೆಳಗಡೆ ಲೆವೆಲ್ಗಳು ಸ್ಟ್ರಾಂಗ್ ಆಗಿ ಕೂತ್ಕೊಂಡಿದ್ವೆ. ಬಟ್ ಅಂಡರ್ಸ್ಟ್ಯಾಂಡ್ ಸರ್, ಇಲ್ಲಿ ಇಷ್ಟು ಸ್ಟ್ರಾಂಗ್ ಇದ್ರೆ ಕಾಲ್ ರೈಟರ್ಸ್ ಸ್ಟ್ರಾಂಗ್ ಇರ್ಬೇಕಲ್ಲ. ಇಲ್ಲ, ಕಾಲ್ ರೈಟರ್ಸ್ ಸ್ವಲ್ಪ ವೀಕ್ ಅದಾರೆ. ಕಂಪೇರ್ ಮಾಡಿದ್ರೆ ಪುಟ್ ರೈಟರ್ಸ್ ಕಂಪೇರ್ ಮಾಡಿದ್ರೆ ಕಾಲ್ ರೈಟರ್ಸ್ ವೀಕ್ ಇದ್ದಾರೆ. Twenty two thousand two hundred level sir, ninety lakh ಇದ್ದಾರೆ. ಇವ್ರನ್ನ ಮಾತ್ರ ಸೋಲಿಸಿದ್ರೆ ಸಾಕು. Twenty two three hundred or three fifty or four hundred is not easy task ಅಲ್ಲ, ಈಸಿಯೆಸ್ಟ್ ಟಾಸ್ಕ್ ಆಗುತ್ತೆ. ವೈ? Because ನಲ್ಲಿ ಓ I data ನಮಗೆ ಯಾವ್ದು ದೊಡ್ಡದಿದೆ, ಟ್ವೆಂಟಿ ಟೂ ಹಂಡ್ರೆಡ್ ಟೂ ಹಂಡ್ರೆಡ್ ಇದೆ, ನೈಂಟಿ ಲ್ಯಾಕ್ ಇದೆ, ಅಂದ್ರೆ ಒಂದು ಕೋಟಿ ಸಮೀಪ ಇದ್ದಾರೆ. ಇನ್ ಕೇಸ್ ಏನಾದರೂ ಮಾರ್ಕೆಟ್ ನಲ್ಲಿ ನೀವೇನ್ ಮಾಡ್ತೀರಿ, ನಾಳೆ ಟ್ರೇಡ್ ಮಾಡುವಾಗ ಟ್ವೆಂಟಿ ಟು ಟೂ ಹಂಡ್ರೆಡ್ ಅನ್ನ ಸ್ಟ್ರೈಕ್ ನ ಅಬ್ಸರ್ವ್ ಮಾಡ್ತಾ ಕೂತ್ಕೋತೀರಿ. ಇನ್ ಕೇಸ್ ಈ ಲೆವೆಲ್ ಬ್ರೇಕ್ ಆಗುವಾಗ. ಓಕೆ, ಇಲ್ಲಿ ನೈಂಟಿ ಲ್ಯಾಕ್ ಇದ್ದಲ್ಲಿ ಎಂಬತ್ತು ಎಪ್ಪತ್ತು ಅಂತ ಕಡಿಮೆ ಆಗ್ತಾ ಇದೆ ಅಂತ ಕೊಡ್ರಿ. ಎಂಬತ್ತು ಈ ಜಾಗದಲ್ಲಿ ಟ್ವೆಂಟಿ ಟು ಟೂ ಹಂಡ್ರೆಡ್ ಈಗ ಪುಟ್ ಸೈಡ್ ನಲ್ಲಿ ಐವತ್ನಾಲ್ಕು ಇದೆಯಲ್ಲ, ಇದ್ರೊಳಗೆ ಅರವತ್ತೈದು ಎಪ್ಪತ್ತು ಎಂಬತ್ತು ಆಡ್ ಆಗ್ತಾ ಇದೆ. ಇದು ನಿಮ್ಗೆ ಲೈವ್ ಅಲ್ಲಿ ಆಗ್ತಾ ಇರ್ತದೆ, ನೋಡ್ತಿರ್ಬೇಕು. ಒಂದ್ ಇನ್ನೊಂದ್ ಕಡೆ ಸಿಸ್ಟಮ್ ನಲ್ಲಿ ನೋಡ್ತಿರುವಾಗ ಪುಟ್ ನಲ್ಲಿ ರೈಸ್ ಆಗ್ತಾ ಇದ್ರೆ ತಿಳ್ಕೊಳ್ರಿ, ಅಲ್ಲಿ ಏನೋ ಸೆಟಪ್ ಸಿಗ್ತಾ ಇದೆ, ಹೈಯರ್ ಲೋ ಆಗ್ತಾ ಇದೆ ಟ್ವೆಂಟಿ ಟು ಟೂ ಹಂಡ್ರೆಡ್ ಮೇಲೆ. ಆಸ್ ಪರ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ನೋಡಿದಿರಲ್ಲ, ಮಾರ್ಕೆಟ್ ನಿಮಗೆ ಮೊಮೆಂಟಮ್ ಕೊಡ್ತಾನೆ, ರೆಡಿ ಇರ್ರಿ ಅಂತ ಅರ್ಥ. ಫೈನಾ? ವಾಯ್ ಡೇಟಾ ನೋಡ್ಕೊಂಡಿದ್ದೀರಿ, ಫೈನ್. ಇನ್ ಕೇಸ್ ಮಾರ್ಕೆಟ್ ಏನಾದ್ರು opening twenty two one twenty five one thirty open ಆಗ್ತಿದ್ದಾನೆ ಅಂತ ತಿಳ್ಕೊಡ್ರಿ, ಇಲ್ಲಿ ವಾಯ್ ಬಿಲ್ಟಪ್ ಜಾಸ್ತಿ ಅದ, ಕೆಳಗಡೆ ಬಿಲ್ಟಪ್ ಜಾಸ್ತಿ ಅಂತ ತಿಳ್ಕೊಂಡ್ರೆ market is going to be side way ಅಂತ ತಿಳ್ಕೊತೀರಿ. Better go for a strangle ಮಾಡ್ಕೊಡ್ರಿ. ಈ ಒಂದು ಸ್ಟ್ರಾಂಗಲ್ ಮಾಡಿದ್ರು ಕೂಡ ಜಾಸ್ತಿ ನಿಮಗೆ ಏನಾಗಿದೆ, ಪ್ರೀಮಿಯಂ ಆಲ್ರೆಡಿ ಡಿಕೆ ಆಗಿದೆ. ಸ್ವಲ್ಪ ಒಂದು ನೂರು ಪಾಯಿಂಟು ಅಥವಾ ಅಯ್ಯೋ ನೂರ ಐವತ್ತು ಪಾಯಿಂಟು ಸಮೀಪ ಸಮೀಪ ನೀವು ನೋಡೋದು ಆಪ್ಷನ್ ಸೆಲ್ ಮಾಡ್ಬೋದು. ಈ ರೀತಿ ನೀವು ಕಡಿಮೆ ದುಡ್ಡಾದ್ರೂ ದುಡ್ಡು ಮಾಡ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಬೇಕು ನಮ್ಗೆ. ಓಕೆ, ಇವತ್ತು ಕೂಡ ಆಪ್ಷನ್ ಬೈಯಿಂಗ್ ನಲ್ಲಿ ಒಂದೇ ಒಂದು ಅಪಾರ್ಚುನಿಟಿ ಸಿಕ್ಕಿತ್ತು ನಿಫ್ಟಿ ಒಳಗಡೆ. ಆಮೇಲೆ BANK NIFTY ಒಳಗೆ ಅಷ್ಟು ಮೊಮೆಂಟಮ್ ಇರಲಿಲ್ಲ. I had ನಮ್ದು ಒಂದು ವಾರದ ಸ್ಟ್ರಾಡಲ್ ಇತ್ತು, ಕಂಟಿನ್ಯೂಸ್ಲಿ ಮೇಂಟೈನ್ ಮಾಡಿದ್ವಿ and it was done very good. Okay, ನಾವು coming to the bank Nifty. Bank ನಿಫ್ಟಿನಲ್ಲಿ ಏನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ, ಎಸ್ ಮಾರ್ಕೆಟ್ ನಿಮಗೆ forty six six hundred level ಅಲ್ಲಿ ಹೈಯರ್ ಲೋ ಸಿಕ್ಕರೆ, ಇದೇ ಜಾಗದಲ್ಲಿ ಸಿಕ್ಕರೆ ನಿಮ್ಗೆ ಟ್ರೇಡ್ ಸಿಗ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಸಿ ಓಕೆ, ನೀನೇನ್ ಡಿಸ್ಕಷನ್ ಮಾಡಿದ್ವಿ, ಇಲ್ಲೊಂದು ಲೈನ್ ಕೂಡ ಹಾಕೊಂಡಿದ್ವಿ. ಸಿ ಮಾರ್ಕೆಟ್ ಅದು ನೀವತ್ತು ಏನ್ ಮಾಡ್ತೀವಿ, ಬ್ರೇಕ್ಔಟ್ ಮಾಡ್ದ, ಹೈಯರ್ ಲೋ ಮಾಡ್ದ, ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋದ. ಓಕೆ, ಬಟ್ ನೀವು ಇಲ್ಲಿ ಬೈಯಿಂಗ್ ಮಾಡ್ತಿದ್ರೆ ತಪ್ಪೇಕ್ ಮಾಡ್ತಿರ್ತಾರಪ್ಪ ಅಂದ್ರೆ, ನೀವು ಹಿಂದ್ಗಡೆ ಇರುವ ಸ್ಟೋರಿನೇ ನೋಡೋದಿಲ್ಲ. ಹಿಂದ್ಗಡೆ ಸ್ಟೋರಿ ಏನಿದೆ, ಮಾರ್ಕೆಟ್ ನಲ್ಲಿ ಸೆಲ್ಲರ್ ಇದ್ದಾರೆ, ಇಲ್ಲಿಂದ ರಿಜೆಕ್ಷನ್ ಆಗಿದೆ ಎಷ್ಟು ಸಲ ಮಾರ್ಕೆಟ್, ನೀವು ಇಲ್ಲಿ ಹೋಗಿ ಬೈ ಮಾಡ್ಲಿಕ್ಕೆ ಲಾಜಿಕ್ ಆದ್ರೂ ಏನಿದೆ ನೋಡಿ ಸರ್. ಮಧ್ಯಾಹ್ನ ಎಂಡಿಗೆ ಆದ್ರೂ ಕೂಡ ಇಲ್ಲಿ ರಿಜೆಕ್ಷನ್ So be understand, resistance ನಲ್ಲಿ ಬೈ ಮಾಡೋದು, ಸಪೋರ್ಟ್ ನಲ್ಲಿ ಸೆಲ್ ಮಾಡೋದು ಮಾಡಿದ್ರೆ ಯಾರಾದ್ರೂ ದುಡ್ಡು ಮಾಡ್ಲಿಕ್ಕೆ ಆಗ್ತದೆ ಕ್ಲಿಯರ್ಲಿ. ಅದಕ್ಕೆ ಇವನ್ನ ಇಂಡಿಕೇಟರ್ ಮಾಡ್ಕೊಳ್ಳಿ. ಇವನ್ನ ಇಂಡಿಕೇಟರ್ ಅಂದ್ರೆ ಏನು? ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡಿ ಇಟ್ಕೊಳ್ಳಿ. ಸೊ ಫಸ್ಟ್ ಆಫ್ ಆಲ್ ನಾನು ಏನ್ ಮಾಡ್ತೀನಿ, ನಿಮಗೆ ಡೇ ಆಂಗಲ್ ಇಂದ ಕರ್ಕೊಂಡ್ ಬರ್ತೀನಿ BANK NIFTY ಒಳಗಡೆ. ಸೊ BANK NIFTY ಒಳಗೆ ನೋಡ್ರಿ, ಮಾರ್ಕೆಟ್ ನಲ್ಲಿ ಇವತ್ತು ಕೂಡ ಏನಾಗಿದೆ, ಕಂಪ್ಲೀಟ್ಲಿ ಮಾರ್ಕೆಟ್ ಗ್ರೀನ್ ಅಲ್ಲೇ ಕ್ಲೋಸ್ ಆಗಿದೆ. ಬಟ್ ಪ್ರೆಷರ್ ಫೀಲ್ ಮಾಡ್ತಾ ಇದೆ ಮೇಲ್ಗಡೆ. ಲೆವೆಲ್ ಯಾವ್ದಪ್ಪ ಅಂದ್ರೆ forty seven thousand level. So moving average ಹಾಕಿದ್ರೆ ಎಕ್ಸಾಕ್ಟ್ಲಿ ಇದು ಕೂಡ moving average twenty day moving average reject ಮಾಡ್ತಾನೆ ಕೂತ್ಕೊಂಡಿದೆ. That is about forty six nine thirty four ಅಂದ್ರೆ ಫೋರ್ಟಿ ಸೆವೆನ್ ತೌಸಂಡ್. ಕಂಟಿನ್ಯೂಸ್ಲಿ ಈ ಲೆವೆಲ್ ಅನ್ನ ಮಾರ್ಕೆಟ್ ರಿಜೆಕ್ಟ್ ಮಾಡ್ತಾ ಅಂದ್ರೆ be careful. Market forty seven thousand ಮೇಲ್ಗಡೆ ನಿಂತ್ಕೊಂಡಿದ್ದಾನೆ, ಹೈಯರ್ ಲೋ ಮಾಡ್ತಿದ್ರೆ ಒಂದು ರ್ಯಾಲಿ ರೆಡಿ ಇದೆ, forty seven six hundred forty eight thousand ready ಇದೆ ಅಂತ ಅರ್ಥ. ಓಕೆ, ನಿಂತ್ಕೋತಿದಾನಂತೆ. ಇಲ್ಲ ರಿಜೆಕ್ಷನ್ ಆಗ್ತದೆ ಅಂದ್ರೆ ಆಬ್ವಿಯಸ್ಲಿ ಈ ಮಾರ್ಕೆಟ್ ಈ ಝೋನ್ ಇಂದ ಕೆಳಗಡೆ ಬರಬೇಕು. Okay, fifty day moving average ಕೂಡ forty six thousand four hundred ಆಸ್ಪಾಸ್ ನಿಂತ್ಕೊಂಡಿದ್ದಾನೆ. Better is to what forty seven thousand ಮೇಲ್ಗಡೆ ಹೋದ್ರೆ ಮಾರ್ಕೆಟ್ ನಿಮಗೆ ಒಂದು ರ್ಯಾಲಿ ಸಿಗೋ ಚಾನ್ಸಸ್ ಇದೆ. ಕೇರ್ಫುಲಿ ಇವನ್ ಇದನ್ನ ಅಬ್ಸರ್ವ್ ಮಾಡ್ತಾ ಇಟ್ಕೊಳ್ರಿ. ಸೊ ಒನ್ ಅವರ್ ಸ್ವಿಚ್ ಮಾಡ್ತೀನಿ. ಓಕೆ, ಒನ್ ಅವರ್ ಸ್ವಿಚ್ ಮಾಡಿದ್ರೆ ಈಗ ಕೂಡ ಕ್ಲಿಯರ್ಲಿ ಕಾಣ್ತ ನೋಡ್ಕೊಳ್ರಿ. ನಾನೇನ್ ಮಾಡ್ತೀನಿ, ಒಂದು ಬೆಟರ್ ಡ್ರಾಯಿಂಗ್ಸ್ ಗಳು ಹಾಕಿದ್ದೀನಲ್ಲ, ಇವನ್ನೆಲ್ಲ ಕಿತ್ತಾಕ್ಬಿಡ್ತೀನಿ, ನಿಮ್ ಮುಂದೆ ಡ್ರಾ ಮಾಡ್ತೀನಿ. ಸೊ that ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗ್ಲಿ ಏನೇನ್ ನಾವು ಕಾನ್ಸೆಪ್ಟ್ ನೋಡ್ತೀವಿ. ಸೊ ಸದ್ಯದ ಮಟ್ಟಿಗೆ ಮಾರ್ಕೆಟ್ ರಿಜೆಕ್ಷನ್ ಎಲ್ಲ ಆಗ್ತದೆ, ಇದು ಡ್ರಾ ಮಾಡಿದ್ವಾ. ಓಕೆ, ಇದು ರೆಸಿಸ್ಟೆನ್ಸ್ ಆಯ್ತಾ, ಕೆಳಗಡೆ ಸಪೋರ್ಟ್ ಯಾವ್ದಪ್ಪ ಇದು. ಇಷ್ಟೇ ಸರ್, ನೀಟಾಗಿ ಡ್ರಾ ಮಾಡ್ಕೋತೀವಿ. ನೀಟಾಗಿ ಡ್ರಾ ಮಾಡಿದ್ವಾ. ಓಕೆ, ಇಲ್ಲಿ ಟ್ರೇಡ್ ಸಿಕ್ಕರೆ ಈಸಿ ಇದೆ. Forty seven thousand level four hundred resistance ಇದೆ ನೋಡ್ಕೊಳ್ಳಿ, fine. Three hundred or four hundred rejection ಇದೆ, ಫೈನ್, ಅಲ್ಲಿವರೆಗೂ ಹೋಗ್ತೀರಿ. ಅದನ್ನ ದಾಟಿದ್ರೆ forty seven six hundred to eight hundred ಹೋಗ್ತೀರಿ. One of the best way of thinking. Okay, ಇಲ್ಲಿ ಈ ರೀತಿ ಆಗ್ಲಿಲ್ಲ ಅಂದ್ರೆ ಇದು ಗ್ಯಾಪ್ ಅಪ್ ಆಗ್ಲಿ ಅಥವಾ ಫ್ಲಾಟ್ ಆಗ್ಲಿ ಏನೋ ಆಗ್ಲಿ, ಫೋರ್ಟಿ ಸೆವೆನ್ ತೌಸಂಡ್ ಮೇಲೆ ಹೋದ್ರೆ ಈ ರೀತಿ ಪ್ಲಾನ್ ಇದೆ ನಾವು. ಓಕೆ ಸರ್, ಮಾರ್ಕೆಟ್ ನಮಗೆ ಫ್ಲಾಟ್ ಓಪನ್ ಆದ forty six thousand nine hundred fifteen open ಆಗಿದ್ದಾನೆ. ಮಾರ್ಕೆಟ್ ನೋಡ್ರಿ ಎಷ್ಟೋ ಸಲ ರಿಜೆಕ್ಷನ್ ಆಗಿದೆ, ಆದರೆ ಮಾರ್ಕೆಟ್ ಈಗ ಕಂಟಿನ್ಯೂಸ್ಲಿ ಕೆಳಗಡೆನೂ ಹೋಗ್ತಾ ಇಲ್ಲ, ಮೇಲ್ಗಡೆ ಹೋಗ್ತಾ ಇಲ್ಲ, ನಡುವೆ ನಿಂತ್ಕೋತಾ ಇದ್ದಾನೆ. ಫೋರ್ಟಿ ಸಿಕ್ಸ್ ಏಟ್ ಹಂಡ್ರೆಡ್ ಬರೋದು ಹತ್ತರ ಹತ್ರಕ್ಕೆ ನಿಂತ್ಕೋತಿದ್ದಾನೆ. ಸೊ ಫ್ಲಾಟ್ ಓಪನ್ ಆದ್ರೆ ನೀವು ಇಲ್ಲಿ ಅಬ್ಸರ್ವೇಷನ್ ಮಾಡ್ರಿ, price action market forty seven thousand break ಆದ್ರೆ ತಗೊಳ್ತೀರಿ, ಇಲ್ಲ ಇದೇ ಜಾಗದಲ್ಲಿ ನಿಮಗೆ ಇದೇ ಜಾಗದಲ್ಲಿ ಫೋರ್ಟಿ ಸೆವೆನ್ ತೌಸಂಡ್ ಆಸ್ಪಾಸ್ನಲ್ಲಿ ನಿಮಗೆ ಡಬಲ್ ಟಾಪ್ ಸಿಗ್ತಾ ಇದೆ, ಎಂ ಪ್ಯಾಟರ್ನ್ ಸಿಗ್ತಾ ಇದೆ, ಸೆಲ್ಲಿಂಗ್ ಸಿಗುತ್ತೆ ಅಂದ್ರೆ ತಗೊಳ್ರಿ, ಆರಾಮಸಿಗಿ ಆರಾಮ್ಲಿ ಟ್ರೇಡ್ ನೀವು ಫೋರ್ಟಿ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ವರೆಗೂ ಮಾಡ್ಬೋದು, ಫೈನ್. ಇಲ್ಲ market opening forty six eight hundred eight ಫಿಫ್ಟೀನೋ open ಆಗಿದ್ದಾನೆ, ಮತ್ತೆ ಸರ್ ಈ ಬೌಂಡ್ರಿ ಅದು ಬರ್ಲಿಕ್ ಬಿಡ್ರಿ ಅಥವಾ ಈ ಬೌಂಡ್ರಿ ಆದ್ರೂ ಹೋಗ್ಲಿಕ್ ಬಿಡ್ರಿ, ನಡುವೆ ಸಿಕ್ಕೊಳ್ಳೋ ಕೆಲಸ ಮಾಡ್ಲಿಕ್ಕೆ ಹೋಗ್ಬಿಡ್ರಿ. ನಡುವೆ ಸಿಕ್ಕೊಂಡ್ರೆ ಮಾರ್ಕೆಟ್ ನಮ್ಮನ್ನ ಏನ್ ಮಾಡ್ತದೆ, ಕಡದ್ ಬಿಡ್ತದೆ, ಮಜ್ಜಿಗೆ ಕಡ್ದಂಗೆ ಕಡದ್ ಬಿಡ್ತದೆ, ಮೇಲ್ಗಡೆನೂ ಹೋಗೋದಿಲ್ಲ ಕೆಳಗಡೆನೂ ಹೋಗೋದಿಲ್ಲ, ಕಷ್ಟ ಕೊಡ್ಲಿಕ್ಕೆ ಶುರು ಮಾಡ್ತಾನೆ, ಫೈನ್. ಸೊ ಅದಕ್ಕೋಸ್ಕರ ನಡುವೆ ಟ್ರೇಡ್ ಮಾಡೋದಿಲ್ಲ. ಸೊ ಮಧ್ಯಂತರ ಕೆಲಸ ಬೇಡ sir. Let switch to thirty minutes ನೋಡ್ಕೊಂಡ್ರೆ ಈಗ ಸ್ವಲ್ಪ ಇನ್ನೂ ಕ್ಲಾರಿಟಿ ಸಿಗ್ಬೋದು ನಿಮ್ಗೆ, right? See here forty six six hundred level market ಏನಾದ್ರು ಓಪನಿಂಗ್ ಓಪನ್ ಆದ ಅಂದ್ರೆ ಇನ್ನೂರ ಐವತ್ತನ್ನು ಗ್ಯಾಪ್ ಡೌನ್ ಆಗಿಬಿಟ್ಟಿದ್ದಾನೆ. ಸೊ ಆಬ್ವಿಯಸ್ಲಿ ಸರ್ ಎಷ್ಟು ಸಲ ಸಪೋರ್ಟ್ ತಗೊಂಡಿದ್ದಾನೆ ನೋಡ್ಕೊಟ್ರಿ. ಸೊ ಮೇಜರ್ ಸಪೋರ್ಟ್ ಇದೆ ಮಾರ್ಕೆಟ್. ಈಗಲೂ ಕೂಡ ಹೇಳ್ತೀನಿ, ಹೈಯರ್ ಅಥವಾ ಲೋವರ್ ಹೈ ಮಾಡ್ದ ಅಂದ್ರೆ ಮಾತ್ರ ಇಲ್ಲಿ ಟ್ರೇಡ್ ತಗೊಳ್ತೀರಿ. ಲೋವರ್ ಹೈ ಮಾಡ್ಲಿಲ್ಲ don't take it all.
ಇಲ್ಲಾಂದ್ರೆ ನೀವು ಫೇಕ್ ಇಂದ ಬಚಾವ್ ಆಗ್ಲಿಕ್ಕೆ ಆಗೋದಿಲ್ಲ. ಇಲ್ಲಾಂದ್ರೆ ಈ ಬೌಂಡ್ರಿ ಒಳಗಡೆ ಮಾರ್ಕೆಟ್ ಇಲ್ಲಿ ನಿಂತ್ಕೊಂಡು ಹೈಯರ್ ಲೋ ಮಾಡ್ತಾನೆ. ಓಕೆ, ಹೈಯರ್ ಲೋ ಮಾಡ್ತಾನೆ, ಇಲ್ಲಿ ಪೊಸಿಷನ್ ತಗೋಬಹುದು. Better I suggest here to make a bull call spread, because market range ಅಲ್ಲಿ ಇದೆ ನೋಡ್ಕೊಡ್ರಿ. ಇಲ್ಲಿಂದ up and down, up and down, up and down ಇದ್ರ ಒಳಗಡೆ ಬದ್ದಾಡ್ತಿದ್ದಾನೆ. ಮಾಗೆ ಇನ್ ಕೇಸ್ ಏನಾದ್ರು ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಇದನ್ನ ಬ್ರೇಕ್ ಮಾಡ್ದ ನಿಮಗೆ ಮೊಮೆಂಟಮ್ ಸಿಗೋ ಚಾನ್ಸಸ್ ಹೆವಿ ಇದೆ. ಓಕೆ, ಇಲ್ಲೊಂದು ಏನಾಗಿದೆ ಅಂದ್ರೆ ರೆಕ್ಟಾಂಗಲ್ ಪ್ಯಾಟರ್ನ್ ಕೂಡ ಅಂತೀವಿ ನಾವು. ಓಕೆ, ರೆಕ್ಟಾಂಗಲ್ ಇದೊಂದು ಪೋಲ್ ತರ ಅನ್ಬೋದು, ಒಬ್ಬ ಫ್ಲಾಗ್ ಅಂತೂ ಕೂಡ ಅನ್ಬೋದು, ಏನ್ ಅಂತೀರಿ ಅಂತೀರಿ, ಬಟ್ ರೇಂಜ್ ಅಲ್ಲಿ ಇದೆ ಅಂತ ತಿಳ್ಕೊಂಡ್ರೆ ಸಾಕು. ಓಕೆ, ಈಗ in case gap down gap up ಆಗಿದಾನಂದ್ರೆ then it's also easy for a trade. Okay, ಇಲ್ಲ ಗ್ಯಾಪ್ ಡೌನ್ ಆಗಿದಾನಂದ್ರೆ ಇಲ್ಲೇ ಆದ್ರೆ ಮಾರ್ಕೆಟ್ ನಮಗೆ ಇಲ್ಲಿ ಟ್ರೇಡ್ ಸಿಗ್ಲಿಕ್ಕೆ ಓಕೆ. ಓಕೆ, ಇದನ್ನ ಬ್ರೇಕ್ ಡೌನ್ ಆಗಿದೆ ಅಂದ್ರೆ ಲೋವರ್ ಆದ್ರೆ ಟ್ರೇಡ್ ಆದ್ರೂ ಓಕೆ, ಫೈನ್. ಮತ್ತೆ ಇನ್ ಕೇಸ್ ಏನಾದ್ರು ಫ್ಲಾಟ್ ಆದ್ರೆ ನೋ ಟ್ರೇಡಿಂಗ್ ಝೋನ್ ಅಥವಾ ಆಪ್ಷನ್ ಟ್ರೇಡಿಂಗ್ ನೀವು ಸೆಲ್ಲಿಂಗ್ ಮಾಡ್ತಾ ಇದ್ರೆ ಓಕೆ. ಸೊ ಈ ರೀತಿ ನೀವು ಮಲ್ಟಿಪಲ್ ಅಪಾರ್ಚುನಿಟೀಸ್ ನ ನಮಗ್ ನಾವೇ ಕ್ರಿಯೇಟ್ ಮಾಡ್ಕೋಬೇಕು. ಮತ್ತೆ ಅಪಾರ್ಚುನಿಟಿ ಸಿಕ್ಕಾಗಲೇ ಟ್ರೇಡ್ ಮಾಡ್ಬೇಕು. ಹಲವು ಬಾರಿ ಟ್ರೇಡ್ ಮಾಡೋದ್ರಿಂದ ಟ್ರೇಡ್ಗಳನ್ನ ಜಾಸ್ತಿ ಮಾಡ್ತೀರಿ, ಬ್ರೋಕರೇಜ್ ಕೊಡ್ಲಿಕ್ಕೆ ಹೋಗ್ತೀರಿ. This is a main problem we are both and all people are facing here. Okay, ನಾನ್ ಮಾಡ್ತಾ ಇಲ್ಲ. So I am telling you that that ನೀವು ಜಾಸ್ತಿ ಟ್ರೇಡ್ಗಳನ್ನ ಮಾಡಬಾರ್ದಂದ್ರೆ boundary trades easy, easy, easy and easy. This is how you have to trade. Okay, bank ನಿಫ್ಟಿನಲ್ಲೂ ಕೂಡ ಪ್ಲಾನ್ ಹಾಕಿದ್ವಿ, ರೈಟ್ ಆಗಿ ಏನೇನ್ ಮಾಡ್ತೀವಿ ಅಂತ ಹೇಳಿ ಬಾಕ್ಸ್ ಕೂಡ ತೋರಿಸಿದ್ನಿ, ಲೆವೆಲ್ ಹೇಳಿದೀನಿ ಫೋರ್ಟಿ ಸೆವೆನ್ ತೌಸಂಡ್ ಮೇಲ್ಗಡೆ, forty six thousand six hundred ಕೆಳಗಡೆ. ಓಕೆ, ಓ I data ನೋಡಿ ಉಪಯೋಗ ಇಲ್ಲ, ಇವತ್ತಿದ್ದರ ಎಕ್ಸ್ಪೈರಿ ಆಗಿದೆ. ಫಿನ್ ನಿಫ್ಟಿ ನೋಡ್ಕೊಡ್ರಿ, ಫಿನ್ ನಿಫ್ಟಿ ಕೂಡ ಕ್ಲೀನ್ ಮಾಡ್ತೀನಿ. Okay, everything will be clean here. Okay, as of now ಮತ್ತೆ ಇದರದ್ದು ಕೂಡ ಅದೇ ರೀತಿ ಡ್ರಾ ಮಾಡ್ತೀನಿ, same to same. See here, market ಕೂಡ ಲೆವೆಲ್ ತಿಳ್ಕೊಟ್ರು twenty thousand seven hundred level, twenty thousand seven hundred level ಕೆಳಗಡೆ ಮೇಲ್ಗಡೆ twenty thousand eight hundred thirty ಅಥವಾ ಫೋರ್ಟಿ ಅಂತ ತಿಳ್ಕೊಟ್ರಿ ಮೇನ್ ಲೆವೆಲ್. ಮಾರ್ಕೆಟ್ ಇದನ್ನು ದಾಟಿದ್ರೆ ಮೊಮೆಂಟಮ್ ಸಿಗುದು, ಇಲ್ಲ ಸಿಗೋದಿಲ್ಲ. ಓಕೆ, ಇದನ್ನ ಕೆಳಗಡೆ ದಾಟಿದ್ರೆ ಮಾರ್ಕೆಟ್ ನಲ್ಲಿ ಇಲ್ಲಿ ಎಲ್ಲ ಗಜಿ ಬೀಜ ಇದೆ, ಒಂದು ಮೊಮೆಂಟಮ್ ಅಂತೂ ಕೊಡ್ತಾನೆ, ಬಟ್ ಕ್ವಾಂಟಿಟಿ ಸೈಜ್ ಇಲ್ಲಿ ಕಮ್ಮಿ ಮಾಡಬೇಕು. ಓಕೆ, ಇಲ್ಲಿ ಟ್ರೇಡ್ ಸಿಕ್ಕರೆ ಮತ್ತೆ ಮಾರ್ಕೆಟ್ ನಿಮಗೆ ಸ್ಮೂತ್ಲಿ ಅಪ್ಸೈಡ್ ಹೋಗ್ತಾನೆ, ಇಲ್ಲಿ ಟ್ರೇಡ್ ಸಿಕ್ಕರೆ ಮತ್ತೆ ಸ್ಮೂತ್ಲಿ ಕೆಳಗಡೆ ಬರ್ತಾನೆ. ನಮಗೆ ಇದ್ರ ಮಧ್ಯದಲ್ಲಿ ಆಟ ಆಡುವ ಕೆಲಸ ಬೇಡ. ನಮಗೆ ಬೇಕಾಗಿರೋದೇನಪ್ಪಾ ಅಂದ್ರೆ ಇದ್ರ ಮೇಲೆಗಡೆ ಅಥವಾ ಇದ್ರ ಕೆಳಗಡೆ. ಫಿನ್ ನಿಫ್ಟಿ ಒಳಗೂ ಕೂಡ ಅದೇ ಗತಿ ಇದೆ. ಗ್ಯಾಪ್ ಅಪ್ ಆದ್ರೂ ಕೂಡ ನಮ್ಗೆ ಇದ್ರ ಮೇಲೆ ಬೇಕು, ಗ್ಯಾಪ್ ಡೌನ್ ಆದ್ರೂ ಕೂಡ ಇದ್ರ ಕೆಳಗಡೆ ಬೇಕು. ಸೊ ನಮಗೆ ಫ್ರೀ ವೇಸ್ ಅನ್ನು ಹುಡುಕಾಗ್ತಾ ಇದೀವಿ, ಹುಡುಕ್ತಾ ಇದೀವಿ, ಫ್ರೀ ವೇಸ್ ಬೇಕು ನಮ್ಗೆ. ಓಕೆ, ಇಷ್ಟು ದಿನದಿಂದ ಎಷ್ಟೋ ಜನರಿಗೆ ನಿಮ್ಗೆ ದುಡ್ಡು ಮಾಡಿರದೇ ಇರ್ಬೋದು because of the market going to be side way. Market consolidation ಇರುತ್ತೆ ಸರ್. ಯೂಶಲಿ ಸಿ ಮಾರ್ಕೆಟ್ ನಾನು ಎಷ್ಟೋ ಸಲ ಹೇಳಿದ್ದೀನಿ, seventy percent of time market ನಿಮಗೆ ಸೈಡ್ ವೇನೆ ಸಿಗುತ್ತೆ. Okay, and only thirty percent chance ನಿಮಗೆ ಟ್ರೆಂಡಿ ಸಿಗುತ್ತೆ. ಜಾಸ್ತಿ ಜನ ಯಾವಾಗಲೂ ಯಾರೋ ಕಾಲ್ ಕೊಟ್ಟರು ಬಿಟ್ಟಿರ್ತಾರೆ ಅಕೌಂಟ್ ಹ್ಯಾಂಡ್ಲಿಂಗ್ ಮಾಡೋರು. ಓಕೆ, ಅವ್ರ ಗತಿಯಿಂದ ತಗೊಂಡು ತರ್ಟಿ ಪರ್ಸೆಂಟ್ ಟೈಮ್ ನಲ್ಲಿ ಅದು ಇದ್ದು ಅದು ಟೆನ್ ಪರ್ಸೆಂಟ್ ಟೈಮ್ ನಲ್ಲಿ ದುಡ್ಡು ಮಾಡಿರ್ತಾರೆ ಅವರು, ಮತ್ತೆ ನೈಂಟಿ ಸೆವೆಂಟಿ ಪರ್ಸೆಂಟ್ ಚಾನ್ಸ್ ಅಲ್ಲಿ ಸಿಕ್ಕೊಂಡ್ಬಿಟ್ಟು ಲಾಸ್ ಮಾಡಿ ನೈಂಟಿ ಪರ್ಸೆಂಟ್ ಲಾಸ್ ಮಾಡ್ತಾ ಇದ್ದಾರೆ.
So better sir, you have to find the opportunity, wait for your levels. ನಿಮ್ಮ ಲೆವೆಲ್ಗಳನ್ನ ಹಾಕೊಂಡಿದೀವಿ, ಮಾರ್ಕ್ ಮಾಡ್ಕೊ. ಈ ಲೆವೆಲ್ ಎಷ್ಟು ಸಲ ಹಳೆಯಲ್ಲಿ ನೋಡ್ಕೊಟ್ರೆ twenty thousand eight thirty level ಅಂತೇಳಿ ಮಾರ್ಕೆಟ್ ಸಿಗ್ತಾನೆ ಇಲ್ವಲ್ಲ, ಸಿಕ್ಕರೆ ಟ್ರೇಡ್ ಮಾಡಿ, ಯಾರು ಬೇಡ ಅಂದ್ರು, ಇಲ್ಲಿ ಸಿಕ್ಕರೆ ಟ್ರೇಡ್ ಮಾಡಿ. ಸೊ ಅದಕ್ಕೋಸ್ಕರ option buying is not a daily game. Option selling ಮಾಡಿ ಒಂದ್ಸಲ, ಓಕೆ, ಅಂಡ್ ಆಪ್ಷನ್ ಸ್ಟ್ರಾಟಜಿ ಮಾಡ್ಕೊಳ್ಳಿ ಒಂದ್ಸಲ, ಓಕೆ. ಇಲ್ಲ ಅಂದ್ರೆ ಮಾರ್ಕೆಟ್ ನಲ್ಲಿ ನೀವು ಏನು ಮಾಡ್ಲಿಲ್ಲ ಅಡ್ಡಿ ಇಲ್ಲ, ನಮ್ ಕ್ಯಾಪಿಟಲ್ ಸೇವ್ ಮಾಡ್ತಿದ್ದೀರಂದ್ರು ಅದು ಕೂಡ ಟ್ರೇಡಿಂಗ್ ಮಾಡ್ತಾ ಇದೀರ ಅಂತಾನೆ ಅರ್ಥ. ಮಾರ್ಕೆಟ್ ಅನ್ನು ಅಬ್ಸರ್ವ್ ಮಾಡಿ, ಎಲ್ಲಿ ರೆಸಿಸ್ಟೆನ್ಸ್ ಇದೆ, ಎಲ್ಲಿ ಸಪೋರ್ಟ್ ಇದೆ, ಆ ರೀತಿ ಥಿಂಕ್ ಮಾಡಿದ್ರೆ ದುಡ್ಡು ಮಾಡ್ತೀರಿ. ಫೈನಾ? ಸೊ ನಿಫ್ಟಿ ಒಳಗಡೆ ಕ್ಲೀನ್ ಅಂಡ್ ಕ್ಲಿಯರ್ ಡಿಸ್ಕಷನ್ ಮಾಡಿದೀವಿ, ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಸಪೋರ್ಟ್ ಡ್ರಾ ಮಾಡಿದೀನಿ, ಟ್ರೆಂಡ್ ಲೈನ್ಸ್ ಹಾಕಿದೀನಿ, ಲೆವೆಲ್ಸ್ ಕೂಡ ಹೇಳಿದೀನಿ. Twenty thousand two hundred level is very important, ಅಲ್ಲಿ ಕೆಳಗಡೆ twenty one nine fifty very important. ಇವನ್ನ ಎರಡು ಕಡೆ ಬ್ರೇಕ್ ಡೌನ್ ಬ್ರೇಕ್ಔಟ್ ಆಗ್ತಾ ಇದ್ರೆ ನಿಮಗೆ ಲೆವೆಲ್ಸ್ಗಳು ಚೆನ್ನಾಗಿರೋ ಟ್ರೇಡ್ ಸಿಗುತ್ತೆ. ಓಕೆ, ಸೊ ಎನಿ ಚೇಂಜಸ್ ಇದ್ರೊಳಗಡೆ ಪ್ಲಾನ್ಸ್ ಇದ್ರೆ ಆಬ್ವಿಯಸ್ಲಿ ಟೆಲಿಗ್ರಾಮ್ ಅಲ್ಲಿ ಜಾಸ್ತಿ ಅಪ್ಡೇಟ್ ಮಾಡಲಿಲ್ಲ, because market ಆ ರೀತಿ ಟ್ರೆಂಡ್ ಸಿಗ್ತಾ ಇಲ್ಲ. ಎನಿ ಚೇಂಜಸ್ ಇದ್ರೆ ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡೇ ಮಾಡ್ತೀನಿ ನಿಮಗೆ. ಇನ್ ಕೇಸ್ ಏನಾದರೂ ಚೇಂಜಸ್ ಅಥವಾ ಇದ್ರ ಕ್ವೆಶನ್ಸ್ ಇದ್ರೆ relating to the stock market, okay, in case classes ಬಗ್ಗೆ ಕೂಡ ನಿಮ್ಗೆ ಏನಾದ್ರು ಕ್ವೆಶನ್ಸ್ ಇದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಅರ್ಥ ಆದ್ರೆ ನೀವು ಜಾಯ್ನ್ ಆಗ್ಬೋದು. ಇದೇ ಏಪ್ರಿಲ್ ನೈನ್ಟೀನ್ ಇಂದ ಶುರು ಮಾಡ್ತಾ ಇದೀವಿ. ಸೊ ಕ್ಲಿಯರ್ಲಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀರಿ. ನಿಫ್ಟಿ ಒಳಗಡೆ ಸಪೋರ್ಟ್ ಯಾವ ರೀತಿ ಡ್ರಾ ಮಾಡ್ತೀರಿ, ರೆಸಿಸ್ಟೆನ್ಸ್ ಯಾವ ರೀತಿ ಡ್ರಾ ಮಾಡ್ತೀರಿ, ಟ್ರೆಂಡ್ ಲೈನ್ ಯಾವ ರೀತಿ ಡ್ರಾ ಮಾಡ್ತೀರಿ, ಲೆವೆಲ್ಸ್ ಯಾವ ರೀತಿ ವಿಚಾರ ಮಾಡ್ತೀರಿ ಯೂಸಿಂಗ್ the Y data ಅಂತ ಕಂಪ್ಲೀಟ್ಲಿ ಡಿಸ್ಕಷನ್ ಮಾಡಿದೀವಿ. ಓಕೆ, ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.